ಹಾಯ್ ವೀಕ್ಷಕರೇ, welcome to Malaprabha easy ಕುಕ್ಕಿಂಗ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ಯಾವ ರೀತಿ ಮುಳ್ಳು ಸೌತೆಕಾಯಿ ದೋಸೆ ಮಾಡೋದಂತ ನಾನು ತಿಳಿಸ್ಕೊಡ್ತೇನೆ ನೋಡ್ರಿ. ಈ ಮುಳ್ಳು ಸೌತೆಕಾಯಿ ಅಂದ್ರೆ ಈ ಥರ ಇರ್ತಾವೆ ನೋಡ್ರಿ, ಅವು ಮುಳ್ಳು ಮುಳ್ಳಾಗಿ ಬಂದಿರ್ತಾವೆ, ಅವ ಮುಳ್ಳು ಸೌತೆಕಾಯಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು, ನಾನೀಗ ಒಂದು ಟೊಮ್ಯಾಟೊ ಹೆಚ್ಕೊಂಡೇನಿ, ಮತ್ತು ಉಳ್ಳಾಗಡ್ಡಿ ಒಂದು ಹೆಂಚ್ಕೊಂಡೇನಿ, ಆಮೇಲೆ ಒಂದು ಕೊತ್ತಂಬರಿ ಕರಿಬೇವು ಎಲ್ಲ ತೊಗೊಂಡು ಮುಳ್ಳು ಸೌತೆಕಾಯಿನ ಸಣ್ಣಗೆ ನಾನು ತುರಿ ಮನೇಲೆ ತುರ್ಕೊಂಡು ಈಗ ಇಟ್ಕೊಂಡ್ಬಿಟ್ಟೇನಿ ರೀ. ಇದೇ ಥರ ನೀವು ಇಟ್ಕೋರಿ. ಒಂದು ಕಪ್ ನಾ ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡೇನಿ. ಆ ಅಕ್ಕಿ ಹಿಟ್ಟನ್ನು ನಾನು ಏನು ಮಾಡ್ತಾ ಇದ್ದೀನಿ ಈಗ ಹಾಕ್ಕೊಂಡ್ಬಿಡಿ. ಆಮೇಲೆ 2 ಕಪ್ ನಾನು ಇಲ್ಲಿ ರಾಗಿ ಹಿಟ್ಟನ್ನು ತೊಗೊಂಡ ಇದ್ದೀನಿ. ಈ ಮುಳ್ಳು ಸೌತೆಕಾಯಿಂದ ರಾಗಿ ದೋಸೆ ಹೆಂಗೆ ಮಾಡೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿರಿ. 2 ಕಪ್ ನಾನು ರಾಗಿ ದೋಸೆನ ಈ ಹಿಟ್ಟನ್ನು ಹಾಕಿ ಏನು ಮಾಡಿದ್ನಿ, ಅದನ್ನು ನೀರು ಸ್ವಲ್ಪ ನೀರು ಹಾಕಿ ಅದನ್ನು ಈ ರೀತಿ ತೆಳುವಾಗಿ ಮಾಡ್ಕೊಂಡು ನೋಡಿರಿ. ಇದೇ ಥರ ಮಾಡ್ಕೊರಿ ನೀವು. ಅದಕ್ಕೆ ಈಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನಾನು ಏನು ಮಾಡ್ತಾಯಿದ್ದೀನಿ, ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ ತಕ್ಷಣ ಸ್ವಲ್ಪ ಉಪ್ಪನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಅಜ್ವಾನ್ ಕೂಡ ನಾನು ಇಲ್ಲೇ ಹಾಕ್ತಾ ಇದ್ದೀನಿ. ಬಿಳಿ ಎಳ್ಳಿದ್ರೆ ನೀವು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹೆಂಚಿಕೊಂಡಂಥ ಉಳ್ಳಾಗಡ್ಡಿಯನ್ನು ನಾನು ಇಲ್ಲಿ ತಪ್ಪಲವನ್ನು ಹಾಕಿ ನಾರ್ಮಲ್ ಉಳ್ಳಾಗಡ್ಡಿನೂ ಕೂಡ ನಾನು ಅದರೊಳಗೆ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಇಲ್ಲಿ ಆ ಹಿಟ್ಟಿನ ಜೊತೆಗೆ ನಾನು ಮಿಕ್ಸ್ ಮಾಡಿ ಅದನ್ನು ನಾನು ಈಗೇನು ಮಾಡ್ತಾ ಇದ್ದೀನಿ, ಎಲ್ಲವನ್ನು ನೀಟಾಗಿ ಕಲಿಸ್ತಾ ಹೋಗಬೇಕು. ಈ ರೀತಿ ಹಿಟ್ಟು ಈಗ ನಾವು ದೋಸೆ ಹಾಕಲಿಕ್ಕೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ಈಗ ನಾವು ಮುಳ್ಳು ಸೌತೆಕಾಯನ್ನು ತುರ್ಕೊಂಡಂತಹ ಸೌತೆಕಾಯನ್ನು ನಾವು ಏನು ಮಾಡ್ತಾ ಇದ್ದೀನಿ, ಆ ಹಿಟ್ಟಿಗೆ ಹಾಕ್ತಾ ಇದ್ದೀನಿ. ಈ ಮುಳ್ಳು ಸೌತೆಕಾಯಿ ತಿನ್ನೋದ್ರಿಂದ ಅಗದಿ ಇದು ಜಾಸ್ತಿ ಕ್ವಾಂಟಿಟಿ ನೀರನ್ನು ಹೊಂದಿರ್ತದೆ ರೀ. ಸೈಡ್ ಬೈ ನಾವು ಏನು ಮಾಡ್ಕೋಬೇಕು, ಅದಕ್ಕೆ ಚಟ್ನಿ ಬೇಕಂತ ಹೇಳಿ ನಾವು ಕೊಬ್ಬರಿನ ಹೆಂಚ್ಕೊಂಡು ಅದಕ್ಕೆ ನಾವು ಈಗ ಏನು ಮಾಡ್ತಾ ಇದ್ದೀನಿ, ಬೇಕಾಗುವ ಜೀರಿಗೆ, ಉಪ್ಪು, ಖಾರ, ಮೆಣಸಿನ್ಕಾಯಿ ಎಲ್ಲವನ್ನು ಹಾಕಿ ಶೇಂಗಾ ಒಂದು ಸೈಡ್ ಹುರ್ಕೊಂಡು ಹಾಕ್ತಾ ಇದ್ದೀನಿ. ಈಗ ತವಿ ಕಾದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನೆಕ್ಸ್ಟ್ ಏನು ಮಾಡಬೇಕ್ರಿ, ಉಳ್ಳಾಗಡ್ಡಿ ಇದ್ದರೆ ನೀವು ತಿಕ್ಬಿಡ್ರಿ, ಯಾಕಂದ್ರೆ ಒಂದೊಂದು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತಾವೆ ನೋಡ್ರಿ. ಈ ಥರ ನಾವು ನಾದಿಕೊಂಡಂಥ ಹದವಾದ ನಾವು ಮುಳ್ಳು ಸೌತೆಕಾಯಿ ಹಿಟ್ಟಿನಿಂದ ಮಾಡಿದಂಥ ರಾಗಿ ದೋಸೆಯನ್ನು ನಾನು ಹಾಕ್ತಾ ಇದ್ದೀನಿ. ಈ ಥರ ಎರಡೂ ಸೈಡನ್ನು ಬೈಬೇಕು. ನೆಕ್ಸ್ಟ್ ಒಂದು ಗೊತ್ತಾಗಲಿಕ್ಕೆ ಇದೇ ಥರ ನೀವು ಮಾಡ್ಕೋರಿ ಮನೆಯೊಳಗೆ. ಈ ಥಂಡಿ ದಿನದಾಗ ಇದ್ರ ಮುಂಜಾನೆ ಮುಂಜಾನೆ ತಿಂತಾ ಹೋದ್ರಿ ಅಥವಾ ಸಾಯಂಕಾಲ ಈವ್ನಿಂಗ್ ನೀವು ಮಾಡ್ಕೊಂಡು ತಿಂದರೆ ಈ ಬ್ರೇಕ್ಫಾಸ್ಟ್ ತುಂಬ ಸಖತ್ತಾಗಿ ಇರುತ್ತೆ.
ಇದು ಬೇಸಿಗೆಯಲ್ಲಿ ಕೂಡ ಮುಳ್ಳು ಸೌತೆಕಾಯಿನ ಯೂಸ್ ಮಾಡೋದ್ರಿಂದ ತುಂಬ ಇದು ವಾಟರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಮಗೆ ತುಂಬ ಹೆಲ್ತಿಗೆ ಯೂಸ್ಫುಲ್ ಆಗಿರುತ್ತೆ. ಇದೇ ಚಟ್ನಿಯೊಂದಿಗೆ ನಾವು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಈಗ ಸವಿಯಲು ಸಿದ್ಧವಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಇಷ್ಟೊತ್ತನ ನೀವು ಟೈಮ್ ಕೊಟ್ಟು ನೋಡೋದಕ್ಕೆ ತುಂಬ ಧನ್ಯವಾದಗಳು.